ಮೈಸೂರ ಮೂಡಾದಲ್ಲಿ.
ನಗರ ಸಚಿವರು, ನಗರ ಅಭಿವೃದ್ಧಿ ಸಚಿವರು.
ಗೌರಿಬಿದನೂರು ತಾಲೂಕಿನ ಪಟ್ಟಣದಲ್ಲಿ
ಈಗ ಸುರೇಶ್ ಅವರು ಉತ್ತರ ಕೊಡ್ತಾರೆ, ಮೂಡಾದಲ್ಲಿ ಎಷ್ಟು ಲೂಟಿ ಆಗಿದೆ ಅಂತ ಸುರೇಶ್ ಅವರು ಉತ್ತರ ಕೊಡ್ತಾರೆ ನೋಡಿ.
ಒಳಚರಂಡಿ ವ್ಯವಸ್ಥೆ ಇರೋದ್ರಿಂದ ಮಾನ್ಯ ಪ್ರೌಢ ಸಚಿವರನ್ನ ಗಮನ ಸೆಳೀತಾ ಇದ್ದೀನಿ.
ಈಗ ಮೂಡಾದಲ್ಲಿ ಉತ್ತರ ಕೊಡಿ. ಕೊಡ್ತಾ ಇದ್ದಾರೆ, ಚಪ್ಪಾಳೆ ತಟ್ಟಿ ಎಲ್ಲ. Come on, come on Suresh, come on Suresh, come on Suresh,
ಇದು ನಂದು ಪುಟ್ಟಸ್ವಾಮಿಗೌಡರು. ಇಲ್ಲ ಸರ್, ನಂದು
come on Suresh.
ಮಾನ್ಯ.
ಸರ್. ಮಾನ್ಯ ಸಭಾಧ್ಯಕ್ಷರೇ, ಸ್ವಚ್ಛ ಭಾರತ್
ಸುರೇಶ್ ಅವರು ಉತ್ತರ ಕೊಡ್ತಾರೆ ಮೂಡ.
ಮಿಷನ್ 2 ಅಲ್ಲಿ
Come on, come on Suresh, come on,
1042 ಲಕ್ಷಗಳ ಅನುದಾನವನ್ನ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
come on Suresh.
STP ನಿರ್ಮಾಣ ಮತ್ತೆ ಅದರ ಉನ್ನತೀಕರಣಕ್ಕೆ ಈ ಎಲ್ಲ ಕಾಮಗಾರಿಗಳಿಗೆ ಕುರುಗಲ್ ಕೊಟ್ಟಿದ್ದೀವಿ.
ಅದೇಳಪ್ಪ, ಹೆಲಿಕಾಪ್ಟರ್ ಅಲ್ಲಿ ಹೋದರಣ್ಣ. ಏಯ್
KUDFC ಇಂದ ಹಣ ಕೊಟ್ಟಿದ್ದೀವಿ.
ಪುಂಜ, ಹೆಲಿಕಾಪ್ಟರ್ ಅಲ್ಲಿ ಹೋದರಣ್ಣ, ಫೈಲುಗಳು ತಂದರಣ್ಣ.
ನಗರೋತ್ಥಾನ ಹಂತ 3ರ ಯೋಜನೆ ಅಡಿಯಲ್ಲಿ ಸಭಾಧ್ಯಕ್ಷರೇ, ಮಲತ್ಯಾಜ್ಯ ಸಂಸ್ಕರಣಾ ಘಟಕ FSTP ನಿರ್ಮಾಣ ಕಾಮಗಾರಿ ಅಂದಾಜು ಮೊತ್ತ ಸುಮಾರು 200 ಲಕ್ಷಗಳ ಕ್ರಿಯಾ ಯೋಜನೆಗೆ ಅನುಮೋದನೆ ಸಹ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಹೇಳು.
ಸದರಿ ಕಾಮಗಾರಿಗೆ ಟೆಂಡರ್ ಇದನ್ನು ಆಹ್ವಾನ ಕೊಟ್ಟಿದ್ದೀವಿ, ಇದನ್ನು ಸಹ ಮುಗಿಸ್ತೀವಿ ಸಭಾಧ್ಯಕ್ಷರೇ. ಮತ್ತೆ ಮೂಲ ಸೌಲಭ್ಯಗಳನ್ನು ಒದಗಿಸಲು ನೀಡಿರುವ ಅನುದಾನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆ ಅಡಿಯಲ್ಲಿ 2022-23ನೇ ಸಾಲಿನಲ್ಲಿ ಸುಮಾರು 3,000 ಲಕ್ಷಗಳು ಹಂಚಿಕೆಯಾಗಿದ್ದು, ಸುಮಾರು 85% ಅಷ್ಟು ನಾವು ಇದನ್ನ ಖರ್ಚು ಮಾಡಿದ್ದೀವಿ ಸಭಾಧ್ಯಕ್ಷರೇ.
ಏ ಸುರೇಶ್ ಗೌಡ ಅಲ್ಲಪ್ಪ, ಇಲ್ಲ ಅವನೇ ಸುರೇಶ್ ಗೌಡ. ಬೈರತಿ
ಅದರಲ್ಲಿ 2,550 ಲಕ್ಷ ರೂಪಾಯಿಗಳು ಕುಡಿಯುವ ನೀರು, ರಸ್ತೆ ಚರಂಡಿ, ಮಳೆ ನೀರು ಚರಂಡಿ ಇತರ ಅಭಿವೃದ್ಧಿ ಕಾಮಗಾರಿಗಳಿಗೆ ಈ ಹಣ ಅನುಮೋದನೆ ಆಗಿರ್ತದೆ ಸಭಾಧ್ಯಕ್ಷರೇ. ಈ ಅನುಮೋದಿತ ಮೊತ್ತ 2,550 ಲಕ್ಷಗಳಲ್ಲಿ 1,574 ಲಕ್ಷಗಳ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಸುಮಾರು 975.52 ಲಕ್ಷಗಳ ಕಾಮಗಾರಿಗಳಿಗೆ ಟೆಂಡರ್ ನಾವು ಕರಿಬೇಕಾಗಿರ್ತದೆ ಸಭಾಧ್ಯಕ್ಷರೇ.
ಏನ್ ಮಾಡೋದು? ಪೇಪರ್ ಎಸೆಯೋದು ಅಷ್ಟೇ, ಇನ್ ಮಕ್ಕದ ಮೇಲೆ ಎಸೆಯೋದು.
ಈವರೆಗೆ ಸುಮಾರು 788.60 ಲಕ್ಷಗಳು ಬಿಡುಗಡೆಯಾಗಿದ್ದು, 788 ಲಕ್ಷಗಳನ್ನು ವೆಚ್ಚ ಮಾಡಲಾಗಿರ್ತದೆ ಸಭಾಧ್ಯಕ್ಷರೇ.
ಕರ್ನಾಟಕ ರಾಜ್ಯದಲ್ಲಿ ಮೂಡ ಹಗರಣದಲ್ಲಿ ಹೆಲಿಕಾಪ್ಟರ್ ಏರಿದರಣ್ಣ
15 ಫೈನಾನ್ಸ್ ಅಲ್ಲಿ ಸಹ ಅವರಿಗೆ ದುಡ್ಡು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಸುರೇಶ್ ಅಣ್ಣ, ಸುರೇಶ್ ಅಣ್ಣ.
ಮತ್ತೆ ಈ ಗೌರಿಬಿದನೂರು ನಗರಸಭೆ ವ್ಯಾಪ್ತಿಯಲ್ಲಿ ಮೇಲ್ಕಂಡ ವಿವಿಧ ಯೋಜನೆಗಳ ಅಡಿಯಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗಿರ್ತದೆ.
ಕರ್ನಾಟಕ ರಾಜ್ಯದಲ್ಲಿ.
ಹಾಗೂ ಮುಂದೆ ದುಡ್ಡು ಯಾವ ತರ ನಮಗೆ ಲಭ್ಯ ಆಗ್ತದೆ ಸಭಾಧ್ಯಕ್ಷರೇ, ಆ ಹಣದ ಲಭ್ಯತೆಗೆ ಅನುಗುಣವಾಗಿ ಇನ್ನೂ ಹೆಚ್ಚಿನದಾಗಿ ಮಾನ್ಯ ಪುಟ್ಟಸ್ವಾಮಿಗೌಡರಿಗೆ ಕೆಲಸ ಮಾಡ್ಕೊಡ್ಲಿಕ್ಕೆ ನಾನು ಸದಾ ಸಜ್ಜ ಇರ್ತೀನಿ ಸಭಾಧ್ಯಕ್ಷರೇ. ಅವ್ರದ್ದೇನ್ ಡಿಮ್ಯಾಂಡ್ ಇದೆ ಅದೆಲ್ಲ ಕಂಪ್ಲೀಟ್ ಮಾಡ್ತೀವಿ ಸಭಾಧ್ಯಕ್ಷರೇ.